ಗುಂಡ್ಲುಪೇಟೆ ತಾಲೂಕಲ್ಲಿದ್ದೀವಿ. ಇಲ್ಲಿ
ಮೊನ್ನೆ
ಹೊನ್ನೇಗೌಡನಹಳ್ಳಿಯಲ್ಲಿ ಇಲ್ಲಿ ನಮ್ಮ ರೈತ ಸಂಘದ
ಶಿವಮೊಗ್ಗ
ಶಿವಮಲ್ಲು ಅವ್ರದ್ದು ಜಮೀನಾಗಿದೆ ಇದು.
ಜಮೀನು
ಇದರಲ್ಲಿ ಈಗ 2024 ಡಿಸೆಂಬರ್ 22ನೇ ತಾರೀಕಿದ್ದೀವಿ ನಾವು ಇವತ್ತು. ಬೆಳ್ಳುಳ್ಳಿ ಬೆಳೆ ಅವರು ಮಾಡಿರೋಂಥದ್ದು. ಇಲ್ಲಿ ನಮ್ಮ ರಂಜಿತ್ ಕುಮಾರ್ ಮತ್ತು ನಮ್ಮ ಜಗ್ಗಣ್ಣ, ಅಂದರೆ ಇದೇ ಊರಿನವರೇ, ಬಾಳೆನ ಒಳ್ಳೆ ಬೆಳೆಗಾರರು ಹೌದು. ಅವ್ರ ಮೂಲಕ ನಮ್ಮ ಶಿವಮಲ್ಲು ಅವರು ಬೆಳೆನ ಮಾಡಲಿಕ್ಕೆ ಈ ಸರಿ ಮಾಡ್ತಾ ಇದ್ದಾರೆ. ಅವರು ತಮ್ಮ ಇದ್ದಾರೆ ಇಲ್ಲಿ, ಶಿವಮಲ್ಲು ಅವರು ಇಲ್ಲ, ಮಾತಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಾಗಮಲ್ಲಪ್ಪ ಅಂತ. ನಾಗಮಲ್ಲಪ್ಪ ಅಂತ.
ಸರ್ ಈಗ ಇದು ಎಷ್ಟನೇ ದಿವಸದ ಬೆಳ್ಳುಳ್ಳಿ ಇದೆ?
ಇವಾಗ ಕರೆಕ್ಟಾಗಿ 2 ತಿಂಗಳು ಇವತ್ತಿಗೆ.
2 ತಿಂಗಳಾಗಿದೆ.
2 ತಿಂಗಳು ಕರೆಕ್ಟಾಗಿ.
ಈಗ ನೀವು ಎಷ್ಟು ವರ್ಷದಿಂದ ಬೆಳ್ಳುಳ್ಳಿನ ಬೆಳೆದ ಅನುಭವ ಇದೆ?
ಒಂದು 15 ವರ್ಷದಿಂದ ಬೆಳೆದೀವಿ.
15 ವರ್ಷದಿಂದ ಬೆಳೀತಾ ಇದ್ದೀರಾ. ಅಂದರೆ ಕೆಮಿಕಲನ್ನು ಬಳಸಿ ಬಳಸಿ ಬೆಳೀತಾ ಇದ್ದೀರಾ.
ಕೆಮಿಕಲ್ಲು.
ಬಟ್ ಇವತ್ತಿನ ಇದರಲ್ಲಿ ನಮ್ಮ ಜಗದೀಶ್ ಅಣ್ಣವ್ರದ್ದು ಇದರಲ್ಲಿ Green Planet ಸಂಸ್ಥೆ ಉತ್ಪನ್ನನ ಬಳಸಿ ಮಾಡ್ತಾ ಇದ್ದೀರಾ.
ಈ ಸರಿ ಎಲ್ಲ ಬರೀ ನಿಮ್ಮ ಈ ಕಂಪ್ನಿ. ಹಾಂ,
ಏನು ಅನಿಸುತ್ತೆ ನಿಮಗೆ?
ಚೆನ್ನಾಗದ ಗಿಡ, ದಂಟು ಚೆನ್ನಾಗದ, ಇಳುವರಿ ಬತ್ತೆ ಸತ್ತು ಅನ್ನಿಸ್ತೀನಿ.
ಹಾಂ ಹಾಂ, ಅಂದರೆ ದಂಟು ಚೆನ್ನಾಗಿ ಬಂದಿದೆ,
ದಂಟು ಚೆನ್ನಾಗಿ ಇಳುವರಿ ಚೆನ್ನಾಗಿ ಬತ್ತೆ ಸತ್ತು.
ಇಳುವರಿ ಚೆನ್ನಾಗಿ ಬರ್ತಿದೆ ಅಂತ ಹೇಳಿ. ಈಗ ಎಷ್ಟನೇದು? 90 ದಿವಸ ಆಯಿತಾ?
60 ದಿನ.
ಇಲ್ಲ, 60 ದಿನ ಇವತ್ತು.
60 ದಿವಸ ಆಯಿತು. ಓಕೆ ಓಕೆ.
60 ದಿನ, ಇನ್ನು 30 ದಿನ.
ನಾನು ಬಂದಾಗ ಜಸ್ಟ್ ಹಾಕಿದರೆ ಇವಾಗ ಅಷ್ಟಾಗಿದೆ.
ಹ್ಞೂ
ಈಗ ಇಳುವರಿ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣ ಜಾಸ್ತಿ ಬರ್ಬೋದು ಅಂತ ನಿಮ್ಗೆ ಅನಿಸಿದೆ?
ಮಾಮೂಲಿ ಒಂದು ಕ್ವಿಂಟಲ್ ಒಂದು 12 ಕ್ವಿಂಟಲ್ ಬರ್ಬೇಕು.
ವರ್ಷ ವರ್ಷ ಒಂದು ಕ್ವಿಂಟಲಿಗೆ ಎಷ್ಟು ಬರೋದು?
ಮಾಮೂಲಿ 6ರಿಂದ 8 ಕ್ವಿಂಟಲ್ ಬೆಳಿತೀನಿ ಬ್ಯಾಸಿಗೆಗೆ.
ಹಾಂ
ಬ್ಯಾಸಿಗೆಗೆ 6ರಿಂದ 8 ಕ್ವಿಂಟಲು.
ಹಾಂ,
ಇವಾಗ 12ರಿಂದ ಮುಂದಕ್ಕೆ ಬರ್ಬೇಕು. ಚೆನ್ನಾಗದಲ್ಲ ಗಿಡ.
6ರಿಂದ 8 ನೀವು ಇದುವರೆಗೂ ಮಾಡಿರೋದು.
ಹ್ಞೂ, ಮಾಡಿರೋದು.
ಈ ಗಿಡದ್ದು ಇದನ್ನು ನೋಡಿದರೆ ನಿಮಗೆ
ಸರಿ, ಗಿಡ ಚೆನ್ನಾಗದ, ಬೆಳವಣಿಗೆ ಬಂದಿಲ್ಲ, ಇದು ತುಂಡದಲ್ಲ, ಅದನ್ನ ಚೆನ್ನಾಗಿ ಬತ್ತ ಅಂತ.
ಹಾಂ, ತುಂಡು ಮತ್ತು ಸೈಜ್
ಸೈಜ್ ಅದ, ಸ್ಟ್ರೆಂತ್
ಸೈಜ್ ಇದೆ,
ಬಂದಿದೆ,
ಅದ,
ಗೆಡ್ಡೆ ದಪ್ಪ ಬರುತ್ತೆ ಅನ್ನೋದು ಕಾನ್ಫಿಡೆನ್ಸ್
ಗಿಡ ದಪ್ಪ ಬಂದಿದೆ.
ಅದರಿಂದ
ಗಿಡ.
ಈಗ ಗಿಡ ಸೈಜ್ ಬಂದಿರೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತ ನಮ್ಮ ಇದೇ ಗ್ರಾಮದ ಜಗ್ಗಣ್ಣವ್ರು ಇದ್ದಾರೆ, ಅವರು ಮಾತಾಡ್ಸೋಣ.
ಇಳುವರಿ ಬತ್ತ ಅಂತ.
ಜಗ್ಗಣ್ಣವ್ರು, ಈ ಬೆಳ್ಳುಳ್ಳಿ ನೋಡಿದರೆ ನಿಮಗೆ ಏನು ಅನ್ಸುತ್ತೆ?
ಸರ್, ಇದು ಗ್ರೀನ್ ಪ್ಲ್ಯಾಂಟ್ ಪ್ರಾಡಕ್ಟ್ ಏನು ಯೂಸ್ ಮಾಡಿದ್ದಾರೆ ತುಂಬ ಪೂರ್ತಿ ಬರೀ ಅದನ್ನೇ ಯೂಸ್ ಮಾಡಿದ್ದಾರೆ ಈ ಸರಿ, ಏನು ಕೆಮಿಕಲ್ ಏನು ಆ್ಯಡ್ ಮಾಡಿಲ್ಲ.
ಹಾಂ,
ಅಂದರೆ ಗಿಡ ತುಂಬ ಚೆನ್ನಾಗಿದೆ, ಒಳ್ಳೆ ದಂಟು ಚೆನ್ನಾಗಿದೆ, ಸೈಜ್ ಚೆನ್ನಾಗಿ ಬರ್ತಾಯಿದೆ, ಗೆಂಡೆ ದಪ್ಪ ಬರೋ ಚಾನ್ಸಸ್ ಜಾಸ್ತಿ ಇದೆ. ಅದರಿಂದ ಅವರು ಹೇಳ್ತಾ ಇರೋದು 10ರಿಂದ 12 ಕ್ವಿಂಟಲ್ ದಾಟುತ್ತೆ ಈ ಸರಿ ಒಂದು ಗಿಡ ಅಂತ ಹೇಳ್ತಾ ಇದ್ದಾರೆ. ನೋಡಿ, ತುಂಬ ದಂಟು ಎಷ್ಟೊಂದು ರಪ್ಪಾಗಿ, ಆಮೇಲೆ ಎಲೆ ಟೈಪು ತುಂಬ ಚೆನ್ನಾಗಿದೆ. ನೋಡಿ, ಈ ಸೈಜು ಇಷ್ಟೊಂದು ಇದಾಗಿ ಬರಬೇಕು ದಂಟು.
ಸೈಜು ತುಂಬ ಚೆನ್ನಾಗಿ.
ಹಾಂ, ಸೈಜ್ ತುಂಬ ಚೆನ್ನಾಗಿದೆ. ಮೊದಲೆಲ್ಲ ಈ ಥರ ಸಣ್ಣ ಆಗ್ತಿತ್ತು, ಈ ಥರ ಅಷ್ಟೇ ಇದಾಗಿರೋದ್ರಿಂದ ಸ್ಟೆಮ್
ಹ್ಞೂ ಹ್ಞೂ.
ಹಂಗೇನು 2 ತಿಂಗಳಾದ್ಮೇಲೆ
ಚೆನ್ನಾಗಿದೆ. 2 ತಿಂಗಳಿಗೆ ಹೆಂಗಿದೆ ಅಂದರೆ ಇನ್ನೂ 1 ತಿಂಗಳು ಬೇಕು ಇದು.
ಇನ್ನು ರಸ ಎಳಿದ ಟೈಮ್ ಅದಕ್ಕೆ ಹಣ್ಣಿಲ್ಲ.
ಹಾಂ, ಇನ್ನೊಂದು ತಿಂಗಳಿಗೆಲ್ಲ ಇದು ಇನ್ನೂ ಕಾಯಿ ದಪ್ಪ ಆಗುತ್ತೆ ಅವತ್ತು.
ಇನ್ನೊಂದು ತಿಂಗಳಿಗೆ ಇನ್ನೂ ಸೈಜ್ ಬರ್ತಾ.
ಇನ್ನೂ ಕಾಯಿ ದಪ್ಪ ಸೈಜ್ ಆಗುತ್ತೆ. ಇನ್ನೂ ಒಂದು ತಿಂಗಳ ಟೈಮ್ ಇದೆ. ಇವಾಗಲೇ ಹೆಂಗಿದೆ ಅಂದರೆ ಇನ್ನೊಂದು ತಿಂಗಳಿಗೆಲ್ಲ ತುಂಬ ಹೇಳೋದು 12 ಕ್ವಿಂಟಲ್ ಮೇಲೇ ಬರಬೇಕು ಒಂದು ಕ್ವಿಂಟಲ್ಗೆ. ಅದು ಕ್ವಿಂಟಲ್ ಮೇಲೇ ಬರಬೇಕು.
12, ಒಂದು ಕ್ವಿಂಟಲಿಗೆ 12 ಕ್ವಿಂಟಲ್.
ಒಂದು ಕ್ವಿಂಟಲ್ ನಾಟಿಗೆ 12 ಕ್ವಿಂಟಲ್ ಮೇಲೇ ಬರ್ತಾ.
ಹಾಂ ಹಾಂ
ಮೊದಲೆಲ್ಲ 6, 8, 10 ಒಳಗಡೆ ಮಾಡ್ತಾಯಿದ್ದು.
ಹಾಂ.
ಈಗ 10, 12 ದಾಟಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇದೆ ಅದು ನೋಡಿದ್ರೆ ಬೆಳೆ ನೋಡಿ.
ಅಲ್ಲಿಗೆ ಒಂದು ಕ್ವಿಂಟಲಿಗೆ 4 ಕ್ವಿಂಟಲ್ ಎಕ್ಸ್ಟ್ರಾ ಬರುತ್ತೆ ಅಂತ ಹೇಳಿ,
ಹಾಂ,
4ರಿಂದ 5 ಕ್ವಿಂಟಲ್ ಎಕ್ಸ್ಟ್ರಾ ಬರುತ್ತೆ.
4ರಿಂದ 5
ಎಕ್ಸ್ಟ್ರಾ ಬರೋ ಚಾನ್ಸಸ್ ಇದೆ.
5 ಕ್ವಿಂಟಲ್ ಎಕ್ಸ್ಟ್ರಾ ಬರುತ್ತೆ.
ಕ್ವಿಂಟಲಿಗೆ ಎಕ್ಸ್ಟ್ರಾ ಬರುತ್ತೆ ಅಂತ ನಿಮ್ಮ ಅನಿಸಿಕೆ ಇದೆ.
ನನ್ನ ಅನುಭವದ ಪ್ರಕಾರ 14ರಿಂದ 15 ಕ್ವಿಂಟಲ್ ಬರ್ಬೇಕು ಸರ್.
ಹಾಂ ಹಾಂ. ನೀವು ಕೇಳೋದು ಕಡಿಮೆ ಹೇಳ್ತಾ ಇದ್ದೀರಾ ನಮಗೆ.
ಹಾಂ, ಹೌದು. ಯಾಕಂದ್ರೆ ಬೆಳೆ ಹಂಗೆ ಕಾಣ್ತಾ ಇದೆ ಸರ್.
14ರಿಂದ 15 ಕ್ವಿಂಟಲ್ ಬರ್ಬೇಕು ಸರ್.
2 ತಿಂಗಳಿಗೆ ಈ ಸ್ಟೈಲ್ ಇದೆ ಅಂದರೆ ಬೆಳೆ
ಹಾಂ ಹಾಂ ಹಾಂ
ನಾ ಇಷ್ಟು ಅಂದಾಜೀಗ
ಇನ್ನೂ ಒಂದು ತಿಂಗಳಿಗೆ ಇನ್ನೂ ದಪ್ಪ ಆಗಿದೆ.
ಹಾಂ.
80ರಿಂದ 85 ಕ್ವಿಂಟಲ್ ಬೆಳ್ಳುಳ್ಳಿ ಕಟ್ತೀನಿ
ಹ್ಞೂ,
ಟೋಟಲ್.
ಟೋಟಲ್.
ಟೋಟಲ್ ಮೊದಲೆಲ್ಲ 50ರಿಂದ 60 ಕ್ವಿಂಟಲ್ ಬಿಡ್ತಿತ್ತು ಅಷ್ಟೇ.
ಹಾಂ ಹಾಂ. ಯಾಕಂದರೆ ನಿಮಗೆ 15 ವರ್ಷ ಮಾಡಿದ ಅನುಭವದಲ್ಲಿ.
ಹ್ಞೂ.